ಹೇಳ್ರಿ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಒಂದು ಸುದ್ದಿಗೋಷ್ಠಿ ಕರೆಯಲಾಗಿತ್ತು. ಈ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಉತ್ತರ ದಕ್ಷಿಣ ಮತಕ್ಷೇತ್ರದ ಅಧ್ಯಕ್ಷರಾಗಿರುವಂಥ ಸುರೇಶ್ ಸರ್ ಅವರೇ ಮತ್ತು ನಮ್ಮ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿರುವಂಥ ಅಕ್ಷಯ್ ಅವರೇ ಮತ್ತು ಇಲ್ಲಿರುವಂಥ ಎಲ್ಲ ನಮ್ಮ ಸಂಘಟನೆಯ ನಾಯಕರೇ, ಇವತ್ತು ಸುದ್ದಿಗೋಷ್ಠಿ ಕರೆ ಉದ್ದೇಶ ಏನಂತಂದರೆ, ಇದೇ ತಿಂಗಳು ನಾವು 15ನೇ ತಾರೀಕು, ನವೆಂಬರ್ 15ನೇ ತಾರೀಕು ಹೃದಯ ಭಾಗ ಇರುವಂಥ ಕನ್ನಡ ಭವನದಲ್ಲಿ ಸಾಯಂಕಾಲ 5 ಗಂಟೆಗೆ ನಾವು 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ವಿವಿಧ ನಮ್ಮ ಸ್ವಾಮಿಗಳಾಗಿರುವಂಥ ನಮ್ಮ ಚಿತ್ತಾಪುರ ಸೋಮಶೇಖರ ಶಿವಾಚಾರ್ಯ ಅವರು ಮತ್ತು ನಮ್ಮ ಗುರುಮೂರ್ತಿ ಅವರು ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ MLA ಅವರು, ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವ ಅಲ್ಲಂಪ್ರಭು ಪಾಟೀಲ್ ಅವರು ಮತ್ತು ಸಂಸ್ಕೃತಿ ಕಾರ್ಯಕ್ರಮ ಇದು ಪ್ರಶಸ್ತಿ ಪ್ರದಾನಕ್ಕೆ ನಮ್ಮ ಮಾಜಿ ಶಾಸಕರಾಗಿರುವಂಥ ದತ್ತಾತ್ರೇಯ ಪಾಟೀಲ್ ರೇವೂರ್ ಅವರು ಹೊಂಟಿದ್ದಾರೆ. ಅದೇ ರೀತಿಯಾಗಿ ಅಧ್ಯಕ್ಷತೆಯನ್ನು ನಾವು ನೀಲಕಂಠ ಮುಳುಗೆ ಅವರು ಸರ್ ಅವರು ಕೊಟ್ಟಿದ್ದಾರೆ. ಸುಮಾರು ಜನ ಇವತ್ತು ನಾವು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಅದೇ ರೀತಿ ಇದು ರಾಜಕಾರಣಿದವರು, ಉದ್ಯಮಿಗಳು ಇವತ್ತು ಸುಮಾರು ಜನ ಇವತ್ತು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಗಾನ ಮ್ಯೂಸಿಕಲ್ ನೈಟು. ಅದಕ್ಕೆ ಇವತ್ತು ನಮ್ಮ ಚನ್ನಪ್ಪ ಅವರು ಗಾಯಕ ಅವರು ಹೊಂಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಎರಡನೇ ಈ ಭಾಗದ ನಮ್ಮ ಇವರು ಪ್ರಾಣೇಶ್ ಆಗಿರುವಂಥ ನಮ್ಮ ಗುಂಡಣ್ಣ ಡಿಗ್ಗಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ಭರತನಾಟ್ಯ ಕಾರ್ಯಕ್ರಮ ಮತ್ತು ಒಂದು ನಮ್ಮ ಡ್ಯಾನ್ಸ್ ಗ್ರೂಪ್ ಇದೆ, ಇದು PNT quarters. ಆ ಡ್ಯಾನ್ಸ್ ಗ್ರೂಪ್ಲಿಂದ ಒಂದು 5 ಡ್ಯಾನ್ಸ್ ಇದೆ ಕನ್ನಡದ ಬಗ್ಗೆನಿಗೆ. ಆ ಗ್ರೂಪ್ದವರಿಗೆ ಒಂದು ನಾವು ಕಪ್ ಕೊಡುವ ಮೂಲಕ ಮತ್ತು ಇಲ್ಲಿನ ಕ್ಷೇತ್ರದವರಿಗೆ ನಾವು ಗುರುತಿಸಬೇಕು ಅಂತಂದು. ಯಾಕಂತಂದರೆ ನಾವು ಪ್ರತಿ ವರ್ಷ ಮೊದಲೇ ಬೆಂಗಳೂರಲ್ಲಿ ಕಾರ್ಯಕ್ರಮ, ಬೆಂಗಳೂರಿನಿಂದ ಕರೆಸಿ ನಾವು ನಾಯಕರಿಗೆ ಕರೆಸಿ ಕಾರ್ಯಕ್ರಮ ಮಾಡ್ತಿದ್ದೇವೆ. ಅವರು ಮೊದಲು ನಾವು ಏನು ಕೊಡ್ತಿದ್ದೇವೆ ಅದೇ ತೊಗೊಂಡು ಕಾರ್ಯಕ್ರಮ ಮಾಡ್ತಿದ್ದಾರೆ. ಈಗ ನಾವು ಫೋನ್ ಮಾಡಿದಾಗ ಅವರು ಬೆಲೆ ಹೆಚ್ಚಿಗೆ ಮಾಡಿದ್ದಾರೆ, ರೇಟ್ ನಮ್ಗೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗ ಅಷ್ಟು ಕೊಡೋದಾಗಲ್ಲ. ಯಾಕಂತಂದರೆ ಇಲ್ಲಿ ನಾವು ಕಾರ್ಯಕ್ರಮ ಮಾಡೋದೇ ದೊಡ್ಡ ಇದು ಇದೆ. ಯಾಕಂತಂದರೆ ನಾವು ಯಾರೇ ನಾವು ನಮ್ಗೆ ಬೇಕಾದವ್ರು ಬಂದು ರೊಕ್ಕ ಇಸ್ಕೊಂಡು ಕಾರ್ಯಕ್ರಮ ನಾವು ಮಾಡ್ತೇವೆ, ಯಾರಿಗೆ ನಮಗೆ ಸಹಾಯ ಮಾಡೋರಿಗೆ. ಸುಮ್ಮನೆ ನಾವು ಅಷ್ಟು ಇಷ್ಟು ಕರೆದೇವು ಅಂತಂದ್ರೆ ಇವ್ರು ಏನೋ ಎಷ್ಟಿಷ್ಟು ವಸೂಲಿ ಮಾಡಿದ್ದಾರೆ ಅಂತಂದು ಕೆಟ್ಟ ಹೆಸರು ಬರ್ಬೋದು ಅನ್ನೋದಂಥ ಕಾರಣದಿಂದ ಅವ್ರಿಗೂ ಗೊತ್ತಾಗಬೇಕು. ಯಾಕಂತಂದರೆ ನಾವು ಕಲಬುರಗಿ ನಗರದಲ್ಲಿ ಕನ್ನಡ ಪಿಕ್ಚರ್ ನೋಡಿ ಕನ್ನಡ ಬೆಳೆಸಿ ಅಂತ ಹೇಳ್ತಾರೆ. ನಾವು ದಿನ 330 365 ದಿನದಲ್ಲಿ ನಾವು 200 ಹೋರಾಟಗಳು ಮಾಡುವ ಮತ್ತು ಜಾಗೃತಿ ನೀಡುವಂಥ ಕೆಲಸಗಳು ಮಾಡ್ತೇವೆ. ಅಲ್ಲಿನವ್ರು ಕಾರ್ಯಕ್ರಮ ಬನ್ನಿರಿ ಅಂತಂದಾಗ ನಮ್ಗೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತಂದಾಗ ಇಲ್ಲಿ ಕೊಡೋದಾಗಲ್ಲ. ಮತ್ತು ಇವ್ರು ಹೇಳ್ತಾರೆ ಕನ್ನಡ ಪಿಕ್ಚರ್ ನಡೆಯಲಾಗಿದೆ ಅಂತ ಹೇಳ್ತಾರೆ. ನೀವು ಈ ರೀತಿ ಬೆಲೆ ಏರಿಸ್ತಾರೆ ರೇಟ್. ನಮ್ಮ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಕರ್ನಾಟಕದ ಕನ್ನಡ ಎಲ್ಲಿ ಚಲನಚಿತ್ರ ನಡೀತದೋ, ಕನ್ನಡದವ್ರು ಎಲ್ಲಿ ಅಭಿಮಾನಿ ಇದ್ದಾರೋ ಅಲ್ಲೇ ನೀವು ಕನ್ನಡ ಪರ ಸಂಘಟನೆ ಹೋರಾಟದವರಿಗೆ ಇಷ್ಟು ರೊಕ್ಕ ಕೊಟ್ಟರೆ ಬರ್ತೀವಿ ಅಂತಂದ್ರೆ ಅನ್ನೋದ್ರಲ್ಲಿ ತಪ್ಪಿದೆ. ಮತ್ತು ಅಷ್ಟು ರೊಕ್ಕ ತೊಗೊಂಡು ಇಲ್ಲಿ ಬಂದಾಗ ನಮಗೇನು ಅದು ಕನ್ನಡದ ಬಗ್ಗೆ ಅವ್ರಿಗೆ ಗೌರವ ಇರಲ್ಲ. ಅದಕ್ಕೆ ದಯವಿಟ್ಟು ಮುಂದಿನ ಸಲ ಹಂಗೆ ಮಾಡಕ್ಕೆ ಹೋಗ್ಬೇಡಿ. ಕನ್ನಡದಾಗ ಎಲ್ಲೂ.